Hello, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಇಲ್ಲ ಆರಾಮಾಗಿದ್ದೀವಿ, ನೀವು ಕೂಡ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. And welcome back to my channel. ಈ ವಿಡಿಯೋ ಬಂದು ನಾವು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಬರ್ಡೇನ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಇರುತ್ತೆ. ಸಖತ್ ಫನ್ನಿಯಾಗಿರುತ್ತೆ. ಸೊ ಲಾಸ್ಟ್ವರೆಗೂ ಮಿಸ್ ಮಾಡದೆ ನೋಡಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಂಗೆ ಆಚೆ ಬಂದು ಸ್ವಲ್ಪ ರಿಲ್ಯಾಕ್ಸ್, ಕಣ್ಣು ಎಳೀತಾ ಇದೆ.
ಆಮೇಲೆ ಸ್ಟೋರಿ ಏನಾಯ್ತಾ?
ನೀನೇ ಇದ್ದಲ್ಲ ಮಗನೇ, ಇಬ್ರು ನಾಯಿಗಳು ಜಗಳಾಡ್ದಂಗೆ ಆಡ್ತಾ ಇದ್ರಿ ಫೋನಲ್ಲೇನೆ.
ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಪ್ರಚೋದಯಾತ್.
ಧೀಮಹಿ
ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್.
ಪಾರ್ಟೀಸ್ ಅಂದಮೇಲೆ ಊಟ ಎಷ್ಟು ಇಂಪಾರ್ಟೆಂಟು, ಡೆಕೋರೇಷನ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ? ಸೊ ಹಾಗಾಗಿ ನಾವು ಡೆಕೋರೇಷನ್ನು ಕ್ಲಾಸಿಕ್ ಕಮ್ ಸಿಂಪಲಾಗಿರೋ ಥರ ಮಾಡೋಣ ಅಂದ್ಬಿಟ್ಟು ಡೆಕೋರೇಷನ್ ಸ್ಟಾರ್ಟ್ ಮಾಡಿದ್ವಿ. ಬಟ್ ನಮ್ಮ ಪ್ಲ್ಯಾನ್ ಇದ್ದಿದ್ದು ನೈಟೇ ಮಾಡಿ ಮುಗಿಸೋಣ, ಯಾಕಂದರೆ ಬೆಳಗ್ಗೆ ಭವಿನ್ ಎದ್ದಿದ ತಕ್ಷಣ ಅವ್ನಿಗೊಂಥರ ಸರ್ಪ್ರೈಸ್ ಕೊಟ್ಟಂಗಿರುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ನೈಟ್ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು, ಹಾಗಾಗಿ ಬೆಳಗ್ಗೆ ಮಾಡ್ಕೊಳ್ಳೋಣ ಅಂತ ನೈಟ್ ಮಲಗಿಬಿಟ್ವಿ. ಭವಿನ್ ಹೇಗೋ ಸ್ಕೂಲ್ಗೆ ಹೋಗಿದ್ದಾನೆ, ಅವ್ನು ಬರೋಷ್ಟರಲ್ಲಿ ಮಾಡಿ ಮುಗ್ಸೋಣ ಅನ್ನೋಷ್ಟರಲ್ಲಿ ಅಡುಗೆ ಕೆಲಸ ಬೇರೆ ಇತ್ತು. ಹಂಗಾಗಿ ಅಡುಗೆಯಲ್ಲಿ ನಾವು ಸ್ವಲ್ಪ ಬ್ಯುಸಿ ಆಗೋದ್ವಿ. ಅವ್ನು ಅಷ್ಟರಲ್ಲಿ ಸ್ಕೂಲಿಂದ ಮನೆಗೆ ವಾಪಸ್ ಬಂದೇ ಬಿಟ್ಟ. ಆದರೂ ಅವನಿಗೆ ಒಂಥರ ಕ್ಯೂರಿಯಾಸಿಟಿ, ಏನು ಡೆಕೋರೇಷನ್ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತ. ಬಟ್ ಅವ್ನಿಗೆ ಗೊತ್ತಿರಲಿಲ್ಲ ಅವ್ನ ಬರ್ಡೇಗೆ ನಾವು ಡೆಕೋರೇಷನ್ ಮಾಡ್ತಾಯಿದ್ದೀವಿ ಅಂತ. ಸೊ ನಾವು ಹೇಳಿದ್ದಿದ್ದು ನಮ್ಮ ಆ್ಯನಿವರ್ಸರಿ ಇದೆ, ಅದಕ್ಕೆ ನಾವು ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ದೀವಿ ಅಂತ. ಆಮೇಲೆ ಬರ್ಡೇ ಹ್ಯಾಪಿ ಬರ್ಡೇ ಟ್ಯಾಗ್ ಹಾಕೋಷ್ಟರಲ್ಲಿ ಅವನಿಗೆ ಐಡಿಯಾ ಬಂದ್ಬಿಡ್ತು <laughs> ಅವ್ನ ಬರ್ಡೇಗೆ ಅಂತ. ಸೊ ಅವ್ನು ಫುಲ್ ಸರ್ಪ್ರೈಸ್ ಆದ.
Hi Bhavin.
So you, you know Manoj.
ಬೇಟಾ ಬೇಟಾ
ಬೇಟಾ ಕಿದ್ದಾರೆ ಬೇಟಾ वो भाग गए. वो रूम में भाग गया.
ಓ ಏ ಇನ್ಸ್ಟಾಗ್ರಾಮ್ ಲೈವ್ ಇದೆಯಾ?
Facebook live.
Live ಏನಿಲ್ಲ, Live ನಡೀತಿದ್ಯಾ?
Instagram live.
ಈ ಕ್ಯಾಂಟೀನ್ ದೇವಸ್ಥಾನ ಇರ್ತಾರಲ್ಲ ಹಂಗೆ
ಹಾ ಹೌದು.
ಅಲ್ವಾ? Same ಎಂಪ್ಲಾಯೀಸ್.
ಚೆನ್ನಾಗಿದ್ಯಾ? ನಂಗೆ ಗುರ್ತು ಸಿಗ್ತಾ ನಿಂಗೆ?
ಸೊ ಇಲ್ಲಿಂದ ಹೊಸ ಎಂಪ್ಲಾಯೀಸ್ನ ಅಲ್ಲಿ ಸೊ ಅವರಿಗೆಲ್ಲ ವೀಸಾ ಗೀಸಾ ಎಲ್ಲ
ಗುರ್ತು ಸಿಗ್ತಾ? ಎಷ್ಟು ದೊಡ್ಡೋಳಾಗ್ಬಿಟ್ಟಿದ್ದಾಳ ಅವಾಗಲೇ.
so but completely operational from June this year.
Like la- last to last year and all, there was a
Right.
Bhavin ಅವ್ನು ಮುಟ್ಟಿರೋದನ್ನ ಹುಷಾರಾಗಿ.
I'll go thank you.
Thanks. ಹಿಂಗೆ ಹಿಂಗೇನ ಹೇಳ್ಕೊಡೋದು. Thanks.
ಅವ್ನು ಬೇಡ ಅಂತಿದ್ದಾನೆ.
ಅವನಿಗೆ ಈ ಬರ್ಡೇ ಅಂತ ಹತ್ತತ್ರ ಐದು ಡ್ರೆಸ್ ಬಂದಿದೆ. ಮೂರು ಸೆಟ್ ಆಗಿಲ್ಲ, ಎರಡು ಸೆಟ್ ಆಗಿದೆ, ಅದ್ರಲ್ಲಿ ಒಂದು ಅವ್ನಿಗೆ ಇಷ್ಟ ಇಲ್ಲ.
ನಿಂಗೆ ಇಷ್ಟವಾದ
Yes.
Hi.
ಮುಟ್ಟಂಗಿಲ್ಲ.
ಶಿವವಲ್ಲ ಅದಕ್ಕೆ.
Cake.
I by ಇವಾಗ ಕಳಿಯವ ಕಳಿಯವ.
ಬಂದ್ರ?
ಕಳಿಯ ನಿಂಗೆ ಹಂಗೆ ನಿಂಗೆ ಕಳಿಯ ನಿಂಗೆ ಹಂಗೆ ನಿಂಗೆ ಹಂಗೆ.
ನಾನು ಅವನಿಗೆ ಒಂದು ಕೊಟ್ಟೆ ಅಷ್ಟೇ.
ಇದೇನಿದು ತೂತ್ ಮಾಡಿದ್ದೀರಾ?
ಅದು ನೀನು ರಿವರ್ಸ್ ಇಟ್ಟಿದ್ದೆ ಹ್ಯಾಪಿ ಬರ್ಡೇನ, ಅದಕ್ಕೆ ನಾನು
She's grown up. We saw her when she was very small, right?
Hi, yes.
Yeah, yeah, yeah.
ಕ್ಯಾಂಡಲ್ಸ್ಗೆ.
ಹೌದು.
ಬನ್ನಿ ಬನ್ನಿ.
ಏಯ್ ಬಾಯ್ಲಿ. ಏ ಇಲ್ಲ, ಬಾ ಬಾಯ್ಲಿ.
ಅದರ
ನೀನೇ ಕಣ ದೊಡ್ಡ ಬೆಂಕಿ, ನಿನ್ಗೆ ಯಾರಮ್ಮ ಬೆಂಕಿ ಅಂದ್ರೆ ಭಯ?
ಇಷ್ಟೆಲ್ಲ ಮಾಡಿ ಬೆಂಕಿ ಅಂದ್ರೆ ಭಯ ಅಂತೆ, ನಾಟಕ ಮಾಡ್ಬಾರ್ದು.
ಯಾ.
ರೆಕಾರ್ಡಿಂಗ್.
ನೀವೆಲ್ಲ ಯೂಟ್ಯೂಬ್ ಅಲ್ಲಿ ಬರ್ತೀರಿ ಇವಾಗ.
ಅದಕ್ಕೆ ಇನ್ಸ್ಟಾಗ್ರಾಮ್ ಲೈವ್ ಏನಾರು ಹಾಕಿದ್ದೀರಾ ಅಂತ ಕೇಳಿದೆ ನಾನು.
ಬರ್ತೀರಾ ಇವಾಗ?
ಬರ್ತಾರೆ ನಾಳೆ.
ಯೂಟ್ಯೂಬ್ ಅಲ್ಲಿ ಲೈವ್ ಬರ್ತೀರ ಎಲ್ಲರೂ.
ಒಂದು ಬೇರೆ ನಿರಂತರ ಕರ್ತಿದ್ದೆ.
ಬನ್ನಿ ಬಿ ಮಕ್ಕಳ, ಬನ್ನಿ.
ಆಂಟಿ
ಆ, ಯಶ್, ಬಾಯ್ಲಿ.
ಆಂಟಿ ಪಕ್ಕದ
ಕಮ್ ಅಗಸ್ತ್ಯ.
ಆಂಟಿ ಪಕ್ಕದ ಆಂಟಿ ಪಕ್ಕ ನಿಂತ್ಕೊ.
ಬಾಯ್ಲಿ ಕೃತಿ, ಬಾಯ್ಲಿ. ಯಶ್, ಬಾ.
ಮಂಜಣ್ಣ.
ಇರ್ಲಿ, ಮಕ್ಕಳನ್ನ.
ನೀವಂತರ ಮಗು ತರನೇ ಹೋಗಿ.
ಅದು ಫೋಟೋ ಇದೆ ಅಲ್ಲ?
ಹಾ, ಹುಷಾರ್ ಹುಷಾರ್ ಹುಷಾರ್. ಓಕೆ.
ಅಯ್ಯೋ, ಹಿಂಗ್ ಮಾಡೋದು
ಹಾ, ಇದು ಮಾಡು, ಬ್ಲೋ ಮಾಡು.
ಏ, ಅದು ಸುಟ್ಟೋಗುತ್ತೆ.
ಹಿಂದ್ಗಡೆ ಇಡಿ.
ಇಲ್ಲಿ ಹಿಂದ್ಗಡೆ ಇಡು ಹೋಗ್ಲಿ.
ಇಲ್ಲ, ಸ್ವಲ್ಪ ಸ್ವಲ್ಪ ಫಿಕ್ಸ್ ಮಾಡಿ ಅಷ್ಟೇ. ಹಾ.
ಹಾ, ಬ್ಲೋ ಮಾಡು.
ಹೇಳು.
ಇದೆಯಾ?
Are you one? Are you two? Are you three? Are you four? Are you five?
ನೀನು ಹೆಸರು ಹೇಳ್ಬೇಕು.
Happy birthday.
ಅಮಿತ್ ತಿನ್ಸು ಅವನಿಗೆ.
ಅಲ್ಲಿ ಫ್ರೆಂಡ್ಸ್ಗೆಲ್ಲ ಇಡು.
ನೀವೆಲ್ಲ ತಿನ್ಸ್ರಿ.
ಮನೆ ಮಾಡಿದ್ ಕಣೋ. ಬಟ್ ಟಿಶ್ಯೂ ಬೇಕಾ?
ತಗೋ, ಅಲ್ಲಿ ಇಲ್ಲಿ ಎಷ್ಟು ಗಿಡ
ನೀ ತಿನ್ಸ್ಬೇಕು.
ಫ್ರೆಂಡ್ಸ್ಗೆಲ್ಲ ತಿನ್ಸು. ಹಾ, ಇಡು. ಬಾ ಇಲ್ಲಿ, ಅಲ್ಲಿ ಅಲ್ಲಿ.
ಆಂಟಿ ಆಂಟಿ
ಓಕೆ, ಇಲ್ಲಿ ಇಲ್ಲಿ. ಇಡಲಿ ಫಸ್ಟು.
ಕ್ರೀಮ್ ನಾನು ತಿನ್ಲಾ?
ಹಾ, ತಿನ್ನು.
ಎಲ್ಲ ನಿಂಗೆ ಕಣ ಅದು.
ಭವಿನ್, ಭವಿನ್, ಭವಿನ್.
ಇಲ್ಲಿದೆ. ತಿನ್ಸಲ್ಲಿ ಫಸ್ಟ್.
ಇದು ಕ್ರೀಮ್ ತಿನ್ನಿ.
ತಿನ್ನಿ ಆಮೇಲೆ ಫಸ್ಟ್ ಇಡಲಿ.
ಫೋಟೋ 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 ಬೈ.
ಹಾ, ಬಾ, ಬಾ.
ಇಲ್ಲಿ ಇಲ್ಲಿ ಇಲ್ಲಿ, ಒಂದೇ ಒಂದು ಒಂದೇ ಒಂದು. ಹಾ. Agastya, Agastya, where is Agastya?
Balloons
Agastya, come fast, come fast.
Balloons.
ಇರಿ ಇರಿ, ಬಟ್ ಹಂಗೆ.
ಪಲ್ಲು ಪಲ್ಲು
One, two, three, cheese! Cheese!
ಯಾಶ್ ಈ ಕಡೆ ನೋಡು.
Yes, ಇಲ್ಲಿ cheese!
ಅವ್ರ ಅವ್ರ ಫೋಟೋ.
ಹಾ, ಅದು ಕಾಲ್ ಮಾಡ್ತಾರೆ. ನನಗೆ ಇಬ್ರು ಕಾಲ್ ಮಾಡ್ತಿದ್ದೆ ನಾನು.
Show whether it's a genuine one or not.
Learn how to prepare biryani. Manjana ఇవాళ ఏం చేసినా అసలు బిర్యానీ.
ಏನಾಯ್ತಮ್ಮ, ಏನಾಯ್ತಮ್ಮ?
ಭವಿನ್ ಬಾಯ್ಲಿ.
Really?
ಹೌದಾ?
అంతేనా? శ్రద్ధగా నవ్వుతారు.
ದಿನ ಹೋಗಿ ಎಲ್ಲಾರು ಹಾಕಿ.
ಇರು,
ನಂಗೆ
ತಟ್ಟೆ ಚೇಂಜ್ ಮಾಡ್ಕೊತೀನಿ ಅಂತಂತಂದೆ.
ನೀವು ನೀವು ತಿನ್ನೋ ತನಕ ನಾನು ತಿನ್ನಲ್ಲ ಇವಾಗ.
ಏ,
Being Andhra, he doesn't know how to prepare biryani.
ಏನ್ ಬೇಕಮ್ಮ?
ನಾವು ಸೂಪರ್ವೈಸ್ ಮಾಡಕ್ ಬಂದಿದ್ದೀವಿ.
ಇದು ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ.
ಕರೆಕ್ಟ್ ಹಾಕೋತಿದ್ದೀರಾ ಇಲ್ಲ ಅಂತ.
ಎಷ್ಟು ಜನ ಪಲಾವ್ ಹಾಕೊಂತಿದ್ದಾರೆ?
No, he is in Hyderabad only. He bought
ಹಾ,
ಎಷ್ಟು ಜನ Pulao ಹಾಕೊಂತಿದ್ದಾರೆ?
house and all.
ನನ್ನ ಮಗಳು ಬೇಡ ಅಂದ್ಲು, ನಾನು ಅದಕ್ಕೆ ಅಂಕಲ್ ಚೆನ್ನಾಗಿ ಮಾಡಿದ್ದಾರೆ ಅಂತ.
ಹಾಂ, ಫೋರ್ ಫೋರ್
That's why I'm asking.
ಏ, ಮಂಜು ಮಂಜು ಅಂಕಲ್ ಮಾಡಿರೋದು ತಿನ್ಬೇಕು. ಓಕೆ, ಈ ಥರ ಪಲಾವ್ ನಿಮಗೆ ಭೀಮಸಲ್ಲೂ ಸಿಗಲ್ಲ.
ನಿಮಗೆ
एक दिन आएगा.
ಅಲ್ಲಿ ನಾವು ಮಾರ್ಕೆಟಿಂಗ್ ಹಾಕಿ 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 ಹಾಕಿ.
वो बाद में आना चाहिए, वो नहीं है. देखेंगे, एक दिन आएगा.
I
आएगा, एक दिन आएगा.
ಚಿಕನ್ ಬಿರಿಯಾನಿ ರೆಸಿಪಿನ ವೆಜ್ ಬಿರಿಯಾನಿ ಟ್ರೈ ಮಾಡೋದು.
ಅದಂಗೆ ಆಗೋದು.
ಚಿಕನ್ ಬಿರಿಯಾನಿ ರೆಸಿಪಿನ
ಬಿರಿಯಾನಿ ಅಂದ್ರೆ ಚಿಕನ್
ಅದಕ್ಕೆ ಇಷ್ಟ ಆಗಿರೋದು. ಇನ್ನೇನ್ ಮತ್ತೆ?
ರೆಸಿಪಿನ ವೆಜ್ ಬಿರಿಯಾನಿ ಟ್ರೈ ಮಾಡೋದು.
ಅದೇ ಇನ್ನೇನಿಕ್ ಇನ್ನೇನಿಕ್ ಅವ್ರಿಗೆ ಇಷ್ಟ ಆಗಿರೋದು ಅದಕ್ಕೆ.
ಬಿರಿಯಾನಿ ಅಂದ್ರೆ ಚಿಕನ್ ಬಿರಿಯಾನಿ, ಇನ್ನೇನು? ಬಿರಿಯಾನಿ ಅಂದ್ರೆ ಚಿಕನ್ ಬಿರಿಯಾನಿ.
ಹೌದಾ?
ಅದೇ ಮಸಾಲೆ ವೆಜ್ ಬಿರಿಯಾನಿ ಹಾಕೋದು.
ಅವ್ಯೂತ ಮತ್ತೆ ಯಶ್ ಆಟ ಆಡ್ತಾ ಇದ್ರು. ಓಪನ್ ಮಾಡಿ.
ಈಗ ನಿಮ್ಮ ಅಪ್ಪ ಫೋನ್ ಮಾಡ್ತಾ ಇಲ್ಲ.
See, this is four time.
ದೊಡ್ಡ Spider man ನೋಡು, ಸ್ಪೈಡರ್ ಮ್ಯಾನ್.
ಎಲ್ಲ ನಿಂಗೆ ಯಾವಾಗ ಸ್ಪೈಡರ್ ಮ್ಯಾನ್ ಅಂತ ಇರ್ತೀಯ ಅಂತ ಸ್ನೇಹ ಆಂಟಿ ಸ್ಪೈಡರ್ ಮ್ಯಾನ್ ಕೊಡ್.
ಸ್ಪೈಡರ್ ಮ್ಯಾನ್ ಇದೊಂದ್ಸತಿ ವಾಲ್ಮಾರ್ಟ್ ಅಲ್ಲಿ ನೋಡಿದೆ. ಏನಮ್ಮ?
ಹ್ಮ್. ಈ ವಿಡಿಯೋ I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆಗಿದ್ದರೆ ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡಿ ಹೇಳಿ. ಆ್ಯಂಡ್ ಡೆಕೋರೇಷನ್ ಹೇಗಿತ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. Thank you so much for watching. Take care.